ನಮಸ್ಕಾರ ಕರುನಾಡು, ಹೇಗಿದ್ದೀರಾ? ಸಾಕಷ್ಟು ಜನ ತಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ತಮ್ಮ ಹವ್ಯಾಸವನ್ನು ಪಕ್ಕಕ್ಕಿಡುತ್ತಾರೆ ಹಾಗೂ ವೃತ್ತಿಯನ್ನು ಆರಿಸಿ ಹೊರಟು ಬಿಟ್ಟಿರುತ್ತಾರೆ. ಆದರೆ ಇಲ್ಲೊಬ್ಬರು ತಮ್ಮ ಹವ್ಯಾಸವನ್ನು ವೃತ್ತಿಯ ಜೊತೆಗೆ ಒಗ್ಗೂಡಿಸಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ನಟನೆಯ ಮೂಲಕ ಸಾಕಷ್ಟು ಬೇಡಿಕೆಯುಳ್ಳ ನಟ ಎನ್ನಿಸಿಕೊಂಡಿದ್ದಾರೆ. ಹೌದು ಕರುನಾಡು, ಇವತ್ತಿನ ವಿಡಿಯೋದಲ್ಲಿ ಅವಿನಾಶ್ ಅವರ ಪರಿಚಯವನ್ನು ನೋಡೋಣ ಬನ್ನಿ. ಇವರ ಪೂರ್ಣ ಹೆಸರು ಯಳಂದೂರು ನಾರಾಯಣ ರವೀಂದ್ರ. ಇವರ ಆರಂಭಿಕ ಜೀವನ. ಅವಿನಾಶ್ ಅವರು ಮೈಸೂರು ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ಇಂದಿರಾ ಮತ್ತು ಬಿ ಕೆ ನಾರಾಯಣ್ ರಾವ್ ಅವರ ಮಗ. ತಂದೆಯ ವೃತ್ತಿ ವಕೀಲ ವೃತ್ತಿಯಾಗಿತ್ತು. ಮೈಸೂರಿನ ಹಾರ್ಡ್ವಿಕ್ ಹೈಸ್ಕೂಲ್ನಲ್ಲಿ ತಮ್ಮ ಕಾಲೇಜಿನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವಿನಾಶ್ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಹೋದರು. ಅಲ್ಲಿ ಅವರು ಇಂಗ್ಲಿಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಚಿಕ್ಕ ವಯಸ್ಸಿನಿಂದಲೂ ರಂಗಭೂಮಿ ಮತ್ತು ಸಿನಿಮಾದತ್ತ ಆಕರ್ಷಿತರಾದ ಇವರು ಮೈಸೂರಿನಲ್ಲಿ ಮತ್ತು ನಂತರ ಬೆಂಗಳೂರಿನಲ್ಲಿ ಸಕ್ರಿಯ ರಂಗಭೂಮಿ ಜೀವನವನ್ನು ಹೊಂದಿದ್ದರು. ಆ ಸಮಯದಲ್ಲಿ ಅವರು ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ನಲ್ಲಿ, ನಂತರ ಬೆಂಗಳೂರಿನ ಎಂಇಎಫ್ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿದ್ದರು. ರಂಗಭೂಮಿಯ ಒಲವು. ಎಂ ಫಿಲ್ ನಂತರದ ಇವರ ಮೊದಲ ಕೆಲಸ ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿದ್ದರು. ಅವರು ಕಾಲೇಜಿನ ಅತ್ಯಂತ ಜನಪ್ರಿಯ ಉಪನ್ಯಾಸಕರಲ್ಲಿ ಒಬ್ಬರಾಗಿ ಬೆಂಗಳೂರಿನ ಎಂಇಎಸ್ ಕಾಲೇಜಿನಲ್ಲಿ ಬೋಧನವನ್ನು ಮುಂದುವರೆಸಿದ್ದರು. ಆದಾಗ್ಯೂ ಶೀಘ್ರದಲ್ಲೇ ಅವರು ರಂಗಭೂಮಿಯ ಉತ್ಸಾಹವು ಲಂಡನ್ನ ಮೆರ್ಮೈಡ್ ಥಿಯೇಟರ್ನಲ್ಲಿ ನಟನೆಯ ತರಬೇತಿ ಪಡೆಯಲು ವಿದೇಶಕ್ಕೆ ಕರೆದೊಯ್ಯಿತು. ಮನೆಗೆ ಹಿಂದಿರುಗಿದ ನಂತರ ಇವರು Kannada ರಂಗಭೂಮಿಯಲ್ಲಿ ಹೆಸರಾಂತ ಬಿ ಜಯಶ್ರೀ ಅವರ ತಂಡ ಸ್ಪಂದನ ಭಾಗವಾಗಿ ಮತ್ತು ಶಂಕರ್ನಾಗ್ ಅವರ ಸಂಕೇತ್ ಭಾಗವಾಗಿ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಚಲನಚಿತ್ರಗಳು. ಜಿ ವಿ ಅಯ್ಯರ್ ಅವರ ಮಧ್ವಾಚಾರ್ಯನಲ್ಲಿ ಹನ್ನೆರಡನೆಯ ಶತಮಾನದ ಪ್ರಬುದ್ಧ ಗುರುಗಳ ಜೀವನ ಮತ್ತು ಸಮಯವನ್ನು ಆಧರಿಸಿದ ನಾಯಕ ಮಧ್ವಾಚಾರ್ಯ ಹಲವಾರು ರಾಷ್ಟ್ರೀಯ ಮತ್ತು ರಾಜ್ಯ ಪ್ರಶಸ್ತಿಗಳನ್ನು ಗೆದ್ದ ನಂತರ ಚಲನಚಿತ್ರಗಳು ಅವಿನಾಶ್ಗೆ ನೈಸರ್ಗಿಕ ಆಯ್ಕೆಯಾಗಿದೆ. ಆದಾಗ್ಯೂ ಮುಖ್ಯವಾಹಿನಿಯ ಸಿನಿಮಾದಲ್ಲಿ ಅವರು ಚೊಚ್ಚಲ ಪ್ರವೇಶ ಪಡೆದರು. ಶಿವರಾಜ್ ಕುಮಾರ್ ಅವರ ಸಂಯುಕ್ತದೊಂದಿಗೆ ಇದು ಪ್ರೇಕ್ಷಕರ ಹಿಟ್ ಆಗಲು ಹೋಯಿತು. ಅವರನ್ನು ದಕ್ಷಿಣ ಭಾರತದ ಚಲನಚಿತ್ರ ಜಗತ್ತಿಗೆ ಕರೆತಂದಿತ್ತು. K Balachander, Girish Kasaravalli, T N Seetharam, M R Murugadoss, Puri Jagannadh, P Vasu, Vetrimaaran, Shiva, ಸುಸೀಂತಿರನ್, ದುನಿಯಾ ಸೂರಿ, ಪ್ರಶಾಂತ್ ನೀಲ್, ಗೌತಮ್ ಟಿ ಎಸ್ ವಾಸು ಮುಂತಾದ ಇನ್ನೂರಕ್ಕೂ ಹೆಚ್ಚು ನಿರ್ದೇಶಕರೊಂದಿಗೆ ಕೆಲಸ ಮಾಡಿದ್ದಾರೆ. ಇವರ ಇತರ ಗಮನಾರ್ಹ ಅಭಿನಯವೆಂದರೆ ಗಿರೀಶ್ ಕಾಸರವಳ್ಳಿಯವರ ದ್ವೀಪ. ಇದರಲ್ಲಿ ಅವರು ಸೌಂದರ್ಯ, ಟಿ ಎಸ್ ನಾಗಾಭರಣ ಮತ್ತು ಚಿನ್ನಾರಿ ಮುತ್ತ ಹಾಗೂ ಟಿ ಎನ್ ಸೀತಾರಾಮ್ ಅವರ ಮಠದ ಅವರೊಂದಿಗೆ ನಾಯಕರಾಗಿ ನಟಿಸಿದ್ದಾರೆ. ಇದು ಮೂರು ರಾಷ್ಟ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತ್ತು. ಅವರು ತಮ್ಮ ಅತ್ಯಂತ ಸ್ಮರಣೀಯ ಚಲನಚಿತ್ರಗಳನ್ನು ಸಿಂಗಾರವ್ವ ಮತ್ತು ಚಿಗುರಿದ ಕನಸು ಅನ್ನು ಸಹ ಪಟ್ಟಿ ಮಾಡಿದ್ದಾರೆ. ಪಿ ವಾಸುರವರ ಹಿಟ್ ಸರಣಿ ಆಪ್ತಮಿತ್ರ, ಚಂದ್ರಮುಖಿ ಮತ್ತು ಆಪ್ತರಕ್ಷಕ ಅವರ ವೃತ್ತಿ ಜೀವನದಲ್ಲಿ ಉನ್ನತ ಅಂಶಗಳಾಗಿವೆ. ಇವರಿಗೆ ಹಲವಾರು ರಾಷ್ಟ್ರೀಯ, ರಾಜ್ಯ ಎಸ್ ಎಂ ಎಫ್ ಜನಪ್ರಿಯ ಪ್ರಶಸ್ತಿಗಳನ್ನು ತಂದುಕೊಟ್ಟಿವೆ. ಫೈವ್ ಟ್ರೀಸ್ ಹಿಂದಿಯಲ್ಲಿ ಪ್ರಾಯೋಗಿಕ ಮಕ್ಕಳ ಚಲನಚಿತ್ರವು ಅವರಿಗೆ ಒಳ್ಳೆಯ ಮತ್ತು ಕೆಟ್ಟ ಪಾತ್ರಗಳನ್ನು ನಿರ್ವಹಿಸುವ ಅವಕಾಶವನ್ನು ನೀಡಿತ್ತು ಮತ್ತು ಅವರು ಚಲನಚಿತ್ರವನ್ನು ತಮ್ಮ ವೃತ್ತಿಜೀವನದ ಉನ್ನತ ಹಂತವೆಂದು ಪರಿಗಣಿಸುತ್ತಾರೆ. ಇವರು ವೈವಿಧ್ಯಮಯ ಸಂಗ್ರಹದ ಹೊರತಾಗಿ ರಾಜ್ಕುಮಾರ್, ವಿಷ್ಣುವರ್ಧನ್, ರಜನಿಕಾಂತ್, ಮಮ್ಮೂಟಿ, ನಾಗಾರ್ಜುನ, ನಂದಮೂರಿ ಬಾಲಕೃಷ್ಣ, ವೆಂಕಟೇಶ್, ಶಿವರಾಜ್ಕುಮಾರ್, ವಿಜಯ್, ಅಜಿತ್ ಕುಮಾರ್, ವಿಕ್ರಮ್, ಪುನೀತ್ ಮುಂತಾದ ತಾರೆಯರೊಂದಿಗೆ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸುವ ಸೌಭಾಗ್ಯ ಅವರಿಗೆ ಸಿಕ್ಕಿದೆ. ಕಿಚ್ಚ ಸುದೀಪ್, ಯಶ್, ಆರ್ಯ, ಕಾರ್ತಿ, ಮಹೇಶ್ ಬಾಬು, ಪೃಥ್ವಿರಾಜ್ ಸುಕುಮಾರನ್ ಮತ್ತು ದಕ್ಷಿಣ ಭಾರತೀಯ ಚಿತ್ರರಂಗದ ಹಲವಾರು ಕಿರಿಯ ತಾರೆಯರು. ಅವಿನಾಶ್ ಅವರು ಮಾಳ್ವಿಕಾರವರನ್ನು ವಿವಾಹವಾಗಿದ್ದಾರೆ. ಪ್ರಶಸ್ತಿಗಳನ್ನು ನೋಡುವುದಾದರೆ ಮತದಾನಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ಪೋಷಕ ನಟ, ಮತದಾನಕ್ಕಾಗಿ ಅತ್ಯುತ್ತಮ ಪೋಷಕ ನಟನಿಗಾಗಿ ದಕ್ಷಿಣ ಭಾರತೀಯ ಸಿನಿಮೆಟೋಗ್ರಾಫರ್ಸ್ ಅಸೋಸಿಯೇಷನ್ ಪ್ರಶಸ್ತಿ, ದ್ವೀಪ ಮತ್ತು ಮತದಾನ ಚಿತ್ರಕ್ಕಾಗಿ ಅತ್ಯುತ್ತಮ ಪೋಷಕ ನಟ ಮತ್ತು ಫಿಲಂಫೇರ್ ಅಸೋಸಿಯೇಷನ್ ಪ್ರಶಸ್ತಿ, ದ್ವೀಪ ಸಿಂಗಾರವ್ವ ಅವರಿಗೆ ತೀರ್ಪುಗಾರರ ವಿಶೇಷ ಉಲ್ಲೇಖ, ಆಪ್ತರಕ್ಷಕ ಚಿತ್ರಕ್ಕಾಗಿ ಅತ್ಯುತ್ತಮ ಪೋಷಕ ನಟ ಸಿಪ್ ಪ್ರಶಸ್ತಿ, ಅತ್ಯುತ್ತಮ ಪೋಷಕ ನಟನಿಗಾಗಿರುವ ಫಿಲಂಫೇರ್ ಪ್ರಶಸ್ತಿ Kannada ದ ಆಪ್ತರಕ್ಷಕಕ್ಕೆ ದೊರಕಿದೆ. ಸಿನಿಮಾದಲ್ಲಿನ ಶ್ರೇಷ್ಠತೆಗಾಗಿ ಉದಯ ಟಿವಿ ಪ್ರಶಸ್ತಿ, ಪೃಥ್ವಿಗೆ ಸುವರ್ಣ ಟಿವಿ ಪ್ರಶಸ್ತಿ, ಟಿವಿ ಸರಣಿ ಶಿಕಾರಿಗಾಗಿ ಅತ್ಯುತ್ತಮ ನಟ ಆರ್ಯಭಟ್ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಬಿಬಿಎಂಪಿಯ ಕೆಂಪೇಗೌಡ ಪ್ರಶಸ್ತಿ. ಧನ್ಯವಾದಗಳು ಕರುನಾಡು. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.